ಅನಿವಾರ್ಯ. ರಶ್ಮಿ ತನ್ನ ಸ್ಕೂಟಿಯನ್ನು ಪಾರ್ಕಿಂಗ್ ಜಾಗದಿಂದ ತೆಗೆದು ಇನ್ನೇನು ಹೊರಡಬೇಕು ಅನ್ನೋವಷ್ಟರಲ್ಲಿ ಹಿಂದಿನಿಂದ ಜೋರಾಗಿ ಕಾರ್ ಹಾರ್ನ್ ಕೇಳಿಸಿತು. ಅಬ್ಬಾ, ಈ ಬೆಂಗಳೂರಿನಲ್ಲಿ ಜನರಿಗೆ ಒಂದು ನಿಮಿಷನೂ ಕಾಯೋ ಪೇಷನ್ಸ್ ಇಲ್ಲ ಎಂದು ಗೊಣಗಿಕೊಂಡು ರಶ್ಮಿ ತನ್ನ ಸ್ಕೂಟಿಯನ್ನು ಪಕ್ಕಕ್ಕೆ ತಂದ್ಕೊಂಡು ಕಾರಿಗೆ ಜಾಗ ಮಾಡಿಕೊಟ್ಲು. ವೇಗವಾಗಿ ಮುಂದೆ ಹೋದ ಕಾರು ಮತ್ತದೇ ವೇಗದಲ್ಲಿ ಹಿಂದೆ ಬಂದು ರಶ್ಮಿ ಪಕ್ಕದಲ್ಲಿ ನಿಂತಿತು. ಇದೇನಪ್ಪ ಅಂದ್ಕೊಂಡ್ಲು ರಶ್ಮಿ. ಕಾರ್ ಡ್ರೈವ್ ಮಾಡ್ತಾ ಇದ್ದ ವ್ಯಕ್ತಿ ತನ್ನನ್ನು ಉದ್ದೇಶಿಸಿ ಏನೋ ಮಾತನಾಡಲು ಯತ್ನಿಸಿದಂತೆ ಅನಿಸಿತವಳಿಗೆ. ಕಾರ್ ಇಂಜಿನ್ ಆಫ್ ಮಾಡಿದ ವ್ಯಕ್ತಿ ತನ್ನೆದುರು ನಿಂತಾಗ ರಶ್ಮಿ ಆತನನ್ನೇ ದೀರ್ಘವಾಗಿ ದಿಟ್ಟಿಸಿದ್ಲು. ಹಾಕಿರುವ ಬ್ಲ್ಯಾಕ್ ಪ್ಯಾಂಟ್, ಅದರ ಮೇಲೆ ಹಸಿರು ಉದ್ದ ತೋಳಿನ ಶರ್ಟ್, ಅಲೆ ಅಲೆ ಅಂತಿರುವ ಕಪ್ಪು ಗುಂಗುರು ಕೂದಲು, ಕಣ್ಣಿಗೆ ಸನ್ಗ್ಲಾಸ್ ಧರಿಸಿ ತುಂಬಾ ಸ್ಮಾರ್ಟ್ ಆಗಿದ್ದ ಎತ್ತರದ ಹುಡುಗ. ಹೇ, ನೀನು ರಶ್ಮಿ ಅಲ್ವಾ? ಅಪರಿಚಿತನ ಬಾಯಲ್ಲಿ ತನ್ನ ಹೆಸರು ಕೇಳಿ ರಶ್ಮಿಗೆ ಆಶ್ಚರ್ಯವಾಯಿತು. ಹೌದು, ನೀವು? ರಶ್ಮಿ ಅನುಮಾನಿಸಿದಾಗ ಆತ ತನ್ನ ಸನ್ಗ್ಲಾಸ್ ತೆಗೆಯುತ್ತಾ, ನಾನು ಅಭಿರಾಮ್ ಎಂದ. ಅರೆ ನೀನಾ? ಮೈ ಗಾಡ್, ಅನ್ಬಿಲೀವೇಬಲ್. ಕಾಲೇಜ್ನಲ್ಲಿ ತನ್ನ ಜೊತೆಯಲ್ಲಿ ಇಂಜಿನಿಯರಿಂಗ್ ಓದಿದ ಅಭಿರಾಮ್ ನೆನಪು ಅವಳ ಮನದಲ್ಲಿ ಮೂಡಿತು. ಎತ್ತರ, ಸಪೂರ ದೇಹ, ಯಾವಾಗಲೂ ಚಿಂತಾಕ್ರಾಂತನಾಗಿರುತ್ತಿದ್ದ ಮುಖ ಈಗ ಸಂಪೂರ್ಣ ಬದಲಾಗಿದೆ. ಹೇ ರಶ್ಮಿ, ಎಲ್ಲಿ ಕಳೆದು ಹೋದೆ? ಅಭಿರಾಮನ ಕೂಗಿಗೆ ಎಚ್ಚೆತ್ತ ರಶ್ಮಿ, ನನಗೆ ನಂಬೋಕೆ ಆಗ್ತಾ ಇಲ್ಲ, ಎಷ್ಟೊಂದು ಬದಲಾಗಿದ್ದೀಯಾ, ಎಲ್ಲಿದ್ದೀಯಾ, ಏನು ಮಾಡ್ತಾ ಇದ್ದೀಯಾ? ಪ್ರಶ್ನೆಗಳ ಸುರಿಮಳೆಯನ್ನೇ ಹಾಕಿದ್ಲು ರಶ್ಮಿ. ನಾನು ಎಮ್ ಎನ್ ಸಿ ಒಂದರಲ್ಲಿ ಕೆಲಸ ಮಾಡ್ತಾ ಇದ್ದೇನೆ. ಇಷ್ಟು ಸಮಯ ಯು ಎಸ್ ಎನಲ್ಲಿ ಇದ್ದಿದ್ದು ಈಗ ಬೆಂಗಳೂರಿಗೆ ಬಂದು ಎರಡು ತಿಂಗಳಾಯಿತು. ನಿಂದೇನು ಕತೆ? ರಿಸಲ್ಟ್ ಬರುವ ಮುಂಚೆನೇ ಮದುವೆ ಮಾಡಿಕೊಂಡು ತುಮಕೂರು ಸೇರ್ಕೊಂಡವಳು, ಮತ್ತೆ ಇಲ್ಲಿ ಹೇಗೆ? ನಾನು ಇಲ್ಲೇ ಕೆಲಸ ಮಾಡ್ತಾ ಇದ್ದೇನೆ. ರಶ್ಮಿ ಇನ್ನು ಏನೋ ಹೇಳುವಷ್ಟರಲ್ಲಿ ಹಿಂದಿನಿಂದ ಬೇರೆ ವಾಹನಗಳು ದಾರಿಗಾಗಿ ಹಾರ್ನ್ ಮಾಡತೊಡಗಿದವು. ಅಭಿ, ತಗೋ, ಇದು ನನ್ನ ವಿಸಿಟಿಂಗ್ ಕಾರ್ಡ್, ನನ್ನ ಮನೆ ವಿಳಾಸನೂ ಇದೆ, ಬರೋ ಶನಿವಾರ ಖಂಡಿತ ಮನೆಗೆ ಬಾ ಎಂದವಳೇ ಸ್ಕೂಟಿ ಹತ್ತಿ ಹೋದ್ಲು. ಅಭಿರಾಮ್ ಕಾರು ಹತ್ತಿ ತನ್ನ ಮನೆಯ ಕಡೆ ಹೋದ. ರಶ್ಮಿಯ ಕುತ್ತಿಗೆಯಲ್ಲಿ ಮಾಂಗಲ್ಯ ಹಾಕಿರ್ಲಿಲ್ಲ ಎಂದುಕೊಂಡ ಅಭಿ. ಅಷ್ಟರಲ್ಲಿ ತನ್ನ ಯೋಚನೆ ಬಗ್ಗೆ ತನಗೇ ನಗು ಬಂತು. ಈಗಿನ ಕಾಲದಲ್ಲಿ ಎಷ್ಟೋ ಜನ ಇದನ್ನೆಲ್ಲ ಅನುಸರಿಸುತ್ತಾರೆ ಎಂದ್ಕೊಂಡ. ತನ್ನ ಕಾಲೇಜು ದಿನಗಳ ನೆನಪಾಯಿತು. ಅಭಿ, ರಶ್ಮಿ, ಚೈತ್ರ, ಸುಧೀರ್ ಮತ್ತು ಸುಜಯ್ ಒಂದು ಗ್ಯಾಂಗ್. ಅವರಲ್ಲಿ ಅಭಿಯೇ ಸ್ಟಡೀಸ್ನಲ್ಲಿ ಎಲ್ಲರಿಗಿಂತ ಮುಂದೆ, ಆದರೆ ಆರ್ಥಿಕವಾಗಿ ಹಿಂದುಳಿದ ಮನೆಯಿಂದ ಬಂದಿದ್ದ. ಒಂದೊಂದ್ಸಲ ಫೀಸ್ ಕಟ್ಟುವುದು ತಡವಾಗಿ ಆಫೀಸ್ನಿಂದ ಚೀಮಾರಿ ಕೂಡ ಹಾಕಿಸ್ಕೊಳ್ತಾ ಇದ್ದ. ತುಂಬ ಸಲ ರಶ್ಮಿಯೇ ಅವನ ಫೀಸ್ ಕಟ್ಟಲು ಸಹಾಯ ಮಾಡ್ತಾ ಇದ್ಲು. ಹೋಟೆಲ್ಗೆ ಹೋದಾಗಲೂ ಅಭಿ ಪಾಲಿನ ಬಿಲ್ಲನ್ನು ಅವಳೇ ಭರಿಸ್ತಾ ಇದ್ಲು. ರಶ್ಮಿ ಅಪ್ಪ ಅಮ್ಮನ ಒಬ್ಳೇ ಮಗಳು. ಅತಿ ಶ್ರೀಮಂತ ಅಲ್ಲದಿದ್ದರೂ ದುಡ್ಡಿಗೇನು ಕೊರತೆ ಇರಲಿಲ್ಲ. ಅವಳ ಸರಳತೆ, ಮುಗ್ಧತೆ, ಕಷ್ಟದಲ್ಲಿರುವವರಿಗೆ ಸಹಾಯ ಮಾಡುವ ಗುಣ ಅವಳನ್ನು ಎಲ್ಲರ ಅಚ್ಚುಮೆಚ್ಚಿನವಳಾಗಿಸಿತ್ತು. ಫೈನಲ್ ಎಕ್ಸಾಮ್ ಮುಗಿದು ರಿಸಲ್ಟ್ ಬರುವ ಮುಂಚೆನೇ ರಶ್ಮಿಗೆ ಮದುವೆ ಆಗಿತ್ತು. ಅವಳು ತುಮಕೂರಿನ ಶ್ರೀಮಂತ ಹುಡುಗ ದೀಪಕ್ನನ್ನು ಮದುವೆಯಾಗಿದ್ಲು. ಅಷ್ಟು ಶ್ರೀಮಂತನನ್ನು ಮದುವೆಯಾಗಿದ್ದ ರಶ್ಮಿಗೆ ಕೆಲಸ ಮಾಡುವ ಅವಶ್ಯಕತೆಯೇ ಇರಲಿಲ್ಲ.
ರಿಸಲ್ಟ್ ಬಂದೊಡನೆ ಅಭಿರಾಮ್ ಕೆಲಸದ ಸಲುವಾಗಿ ಯು ಎಸ್ ಎಗೆ ಹೋಗಿದ್ದ. ಈಗಿನಂತೆ ಮೊಬೈಲ್, ಎಸ್ ಎಂ ಎಸ್, ಇಮೇಲ್ಗಳು ಅಷ್ಟಾಗಿ ಇರಲಿಲ್ಲ. ಕೆಲಸದ ಒತ್ತಡದ ಮಧ್ಯೆ ಎಂದೂ ಅಭಿಗೆ ತನ್ನ ಗೆಳೆಯರೊಡನೆ ಸಂಬಂಧ ಮುಂದುವರಿಸಲು ಆಗಲಿಲ್ಲ. ಬೆಂಗಳೂರಿಗೆ ಬಂದಾಗಿನಿಂದ ತನ್ನ ಹಳೆ ಗೆಳೆಯರನ್ನು ಭೇಟಿ ಮಾಡಬೇಕು ಅಂತ ಅಂದ್ಕೋತಾ ಇದ್ದ. ಅಂತಹ ಅವಕಾಶ ಇಂದು ನಿರಾಯಾಸವಾಗಿ ಬಂದು ಒದಗಿತ್ತು. ಅದರಲ್ಲೂ ತನ್ನ ಅಚ್ಚುಮೆಚ್ಚಿನ ಗೆಳತಿ ರಶ್ಮಿಯನ್ನು ಭೇಟಿಯಾಗಿ ತುಂಬ ಸಂತೋಷಗೊಂಡಿದ್ದ. ಅಭಿ ಶನಿವಾರ ಬೆಳಿಗ್ಗೆ ಸಂಜೆ ಹತ್ತು ಗಂಟೆಗೆ ರಶ್ಮಿಯ ಮನೆ ತಲುಪಿದ. ರಶ್ಮಿ ಹಾರ್ದಿಕ ನಗುವಿನೊಂದಿಗೆ ಅಭಿಯನ್ನು ಸ್ವಾಗತಿಸಿದ್ಲು. ನೀಲಿ ಚೂಡಿದಾರ್, ಯಾವುದೇ ಮೇಕಪ್ ಇಲ್ಲದ ಮುಖ, ಕುತ್ತಿಗೆಯವರೆಗೆ ಕತ್ತರಿಸಿದ ಕೂದಲು, ಹಣೆಯಲ್ಲಿ ಒಂದು ಸಣ್ಣ ಬೊಟ್ಟು, ಇಷ್ಟೇ ಸರಳ ಉಡುಪಿನಲ್ಲಿ ರಶ್ಮಿ ಮುದ್ದಾಗಿ ಕಾಣಿಸ್ತಾ ಇದ್ಲು. ಅಂದಿನ ರಶ್ಮಿ ಸ್ವಲ್ಪವೂ ಬದಲಾಗಿಲ್ಲ ಅಂದುಕೊಂಡ ಅಭಿ ಕಾಫಿ ಕುಡಿಯುತ್ತಾ ಮಾತನಾಡೋಣ ಎಂದು ಅಡುಗೆ ಕೋಣೆಯಿಂದ ಎರಡು ಕಪ್ ಕಾಫಿ ತಂದು ಅಭಿಗೊಂದು ಕಪ್ ಕೊಟ್ಟು ಅವನೆದುರಿಗೆ ಸೋಫಾದಲ್ಲಿ ತಾನು ಕುಳಿತಳು ರಶ್ಮಿ. ಅಭಿ ಮನೆಯನ್ನೆಲ್ಲ ಒಮ್ಮೆ ಅವಲೋಕಿಸಿದ. ತುಂಬಾ ನೀಟಾಗಿ ಸಿಂಪಲ್ ಆಗಿ ಅಲಂಕರಿಸಿತ್ತು. ಮೊದಲಿನಿಂದಲೂ ರಶ್ಮಿ ಎಲ್ಲದರಲ್ಲೂ ನೀಟ್, ಎಲ್ಲಿಯೂ ಮಕ್ಕಳ ಅಥವಾ ಗಂಡನ ಸುಳಿವಿರಲಿಲ್ಲ. ಎಲ್ಲಿ ನಿನ್ನ ಹಸ್ಬೆಂಡ್? ಮಕ್ಕಳು ಯಾರೂ ಕಾಣಿಸ್ತಾ ಇಲ್ಲ. ಮದುವೆಯಾಗಿ ಆರು ವರ್ಷದಲ್ಲಿ ಮಕ್ಕಳಾಗಿರುತ್ತವೆ ಎಂಬುದು ಅವನ ಲೆಕ್ಕಾಚಾರ. ಇಲ್ಲ, ಒಬ್ಳೇ ಇದ್ದೀನಿ, ಕ್ಲುಪ್ತವಾಗಿ ಉತ್ತರಿಸಿದ್ಲು. ಅವಳ ಮುಖದಲ್ಲಿ ದುಃಖ, ಸಿಟ್ಟು, ಬೇಸರ ಇದೆಯೇ ಎಂದು ಅವಳ ಮುಖವನ್ನೇ ಅವಲೋಕಿಸಿದ. ಆದರೆ ಅವಳ ಮುಖದಲ್ಲಿ ಯಾವುದೇ ಭಾವನೆ ಇರಲಿಲ್ಲ. ಅಂದರೆ ಅಭಿಮುಖದಲ್ಲಿ ಪ್ರಶ್ನಾರ್ಥಕ ಚಿಹ್ನೆ. ಏನು ಹೇಳಲಿ ನಿನಗೆ, ಇಲ್ಲಿ ನಡೆದ ವಿಷಯ ಏನೂ ತಿಳಿದಿಲ್ಲ. ಯಾಕಂದರೆ ನೀನು ನನ್ನ ಮದುವೆಗೆ ಬಂದವನು ಮತ್ತೆ ಅಮೇರಿಕಕ್ಕೆ ಹೊರಟು ಹೋದೆ, ಮತ್ತೆ ಈಗಲೇ ನಮ್ಮ ಭೇಟಿ. ಅಭಿಗೆ ರಶ್ಮಿಯ ಮಾತಿನಿಂದ ದಿಗಿಲಾಯಿತು. ನನ್ನ ಮದುವೆ ಆಯಿತು, ಆದರೆ ನಾನು ದೀಪಕ್ಗೆ ಹೆಂಡತಿ ಆಗಲಿಲ್ಲ. ಅಭಿಗೆ ಶಾಕ್. ರಶ್ಮಿ ಸರಿಯಾಗಿ ಬಿಡಿಸಿ ಹೇಳು ಅಭಿ ಒತ್ತಾಯಿಸಿ ಕೇಳಿದ ನಂತರ ರಶ್ಮಿ ಹೇಳಿದ್ದು ಇಷ್ಟು. ಮದುವೆಯಾದ ಮೊದಲ ರಾತ್ರಿಯೇ ದೀಪಕ್ ತನ್ನಲ್ಲಿ ಸತ್ಯ ಹೇಳಿದ್ದ. ತಾನು ಮೊದಲೇ ಒಂದು ಹುಡುಗಿಯನ್ನು ಪ್ರೀತಿಸ್ತಾ ಇದ್ದು ಅವಳು ಅನ್ಯ ಜಾತಿಯವಳಾಗಿದ್ರಿಂದ ಮನೆಯಲ್ಲಿ ಒಪ್ಪಿರಲಿಲ್ಲ. ಅಪ್ಪ ಬೇರೆ ಅನಾರೋಗ್ಯ ಪೀಡಿತರಾಗಿ ಹಾಸಿಗೆ ಹಿಡಿದಿದ್ರು. ಪ್ರೀತಿಸಿದ ಆ ಹುಡುಗಿಯನ್ನು ಮದುವೆಯಾದರೆ ಆಸ್ತಿಯಲ್ಲಿ ನಯಾ ಪೈಸೆ ದಕ್ಕುವುದಿಲ್ಲ ಎಂದು ಅಪ್ಪ ಕಡಾಖಂಡಿತವಾಗಿ ಹೇಳಿದರು. ಮದುವೆ ಮೊದಲೇ ಈ ವಿಷಯ ತಿಳಿಸೋಣ ಅಂದರೆ ಅಪ್ಪ ಅಮ್ಮನ ಬೆದರಿಕೆ ತನ್ನನ್ನು ಅಸಹಾಯಕನನ್ನಾಗಿಸಿತ್ತು. ಶ್ರೀಮಂತಿಕೆಯಲ್ಲಿ ಬೆಳೆದು ಏಕಾಏಕಿಯಾಗಿ ಬೀದಿಗೆ ಬೀಳುವುದು ದೀಪಕ್ಕೆ ಇಷ್ಟ ಇರಲಿಲ್ಲ. ಹಾಗಾಗಿ ಬೇರೆ ದಾರಿ ಇಲ್ಲದೆ ಮದುವೆಗೆ ಒಪ್ಪಿಗೆ ನೀಡಿದ್ದ. ಮದುವೆ ನಂತರ ಏನಾದರೂ ಮಾಡಿ ಪ್ರೀತಿಸಿದವಳನ್ನು ಮದುವೆಯಾಗುವ ಉದ್ದೇಶ ಹೊಂದಿದ್ದ. ದೀಪಕ್ ಮಾತಿಗೆ ರಶ್ಮಿಗೆ ದಿಕ್ಕೇ ತೋಚದಂತಾಯಿತು. ಆದರೆ ಮೊದಲಿನಿಂದಲೂ ರಶ್ಮಿ ತುಂಬ ಧೈರ್ಯವಂತೆ, ಹೆಚ್ಚಾಗಿ ಬುದ್ಧಿವಂತೆ. ಅವಳು ಬೇರೆಯವರಂತೆ ಅತ್ತು ಕರೆಯಲಿಲ್ಲ. ಬದಲಾಗಿ ದೀಪಕ್ಕೆ ಪ್ರೀತಿಸಿದವಳ ಜೊತೆಯಾಗಲು ಸಹಕರಿಸುವುದಾಗಿ ಭರವಸೆ ಇತ್ಲು. ಆದರೆ ತನ್ನನ್ನು ಯಾವುದೇ ರೀತಿಯಲ್ಲಿ ಕಟ್ಟಿ ಹಾಕದೆ ತನಗಿಷ್ಟ ಬಂದ ರೀತಿ ಇರಲು ಒಪ್ಪಿದ್ರೆ ತಾನು ಹೆಸರಿಗೆ ಮಾತ್ರ ಹೆಂಡತಿಯಾಗಿ ಅವನ ಪ್ಲಾನ್ಗೆ ಸಹಾಯ ಮಾಡುವುದಾಗಿ ತಿಳಿಸಿದ್ಲು. ಬೆಂಗಳೂರಿನಲ್ಲಿ ಕೆಲಸಕ್ಕೆ ಪ್ರಯತ್ನಿಸಿ ಕೆಲವೇ ದಿನದಲ್ಲಿ ದೀಪಕ್ ಮನೆಯಿಂದ ಹೊರಟು ಬಂದಿದ್ಲು. ಅಪ್ಪ ಅಮ್ಮನಿಗೂ ತನ್ನ ಪರಿಸ್ಥಿತಿಯನ್ನು ಹೇಳ್ಕೊಂಡಿರಲಿಲ್ಲ. ಅತ್ತೆ ಮಾವನಂತೂ ಈಗ ನಿನಗೆ ಕೆಲಸ ಮಾಡುವ ಅಗತ್ಯ ಏನಿದೆ ಎಂದು ತಡೆಯಲು ಪ್ರಶ್ನಿಸಿದ್ರು.
ಆದರೆ ದೀಪಕ್ನ ಸಹಕಾರದಿಂದ ಸುಲಭವಾಗಿ ಬೆಂಗಳೂರಿಗೆ ಬಂದು ಬಿಟ್ಟಿದ್ಲು. ಉತ್ತಮ ಅಂಕ ಗಳಿಸಿದ್ದ ರಶ್ಮಿ ನಿರಾಯಾಸವಾಗಿ ಕೆಲಸ ದೊರಕಿಸಿಕೊಂಡು ಬೇರೆ ಬಾಡಿಗೆ ಮನೆ ಮಾಡಿ ಒಂದು ರೀತಿಯಲ್ಲಿ ದೀಪಕ್ನಿಂದ ಸ್ವತಂತ್ರವಾಗಿ ಬಿಟ್ಟಿದ್ದು. ಹೀಗೆ ದೀಪಕ್ ಊರಲ್ಲಿ, ರಶ್ಮಿ ಬೆಂಗಳೂರಿನಲ್ಲಿ ಒಂದು ವರ್ಷ ಬೇರೆಯವರ ಕಣ್ಣಿಗೆ ಮಾತ್ರ ಗಂಡ ಹೆಂಡತಿ ಥರ ಇದ್ರು. ಅಷ್ಟರಲ್ಲಿ ದೀಪಕ್ನ ಅಪ್ಪ ಹೃದಯಾಘಾತವಾಗಿ ತೀರ್ಕೊಂಡ್ರು. ದೀಪಕ್ಗೆ ಮುಂದಿನ ದಾರಿ ಸುಗಮವಾಗಿತ್ತು. ಇಬ್ಬರು ಡೈವೋರ್ಸ್ ಪಡೆದು ಬೇರೆಯಾದರು. ರಶ್ಮಿಯ ಮದುವೆ ಈ ರೀತಿ ತೋಪವಾಗಿದ್ದು ಅವಳ ಅಪ್ಪ ಅಮ್ಮನಿಗೆ ಸಹಿಸಲಾರದ ದುಃಖ ತಂದಿತ್ತು. ಆಗಾಗ ಬೆಂಗಳೂರಿಗೆ ಬಂದು ರಶ್ಮಿಯ ಜೊತೆ ಕೆಲ ದಿನ ಇದ್ದು ಹೋಗ್ತಾ ಇದ್ರು. ರಶ್ಮಿ ಯಾವುದೇ ಏರಿಳಿತವಿಲ್ಲದೆ ನಿರ್ಲಿಪ್ತವಾಗಿ ತನ್ನ ಕತೆ ಹೇಳಿ ಮುಗಿಸಿದ್ಲು. ಮತ್ತೆ ಎಷ್ಟು ದಿನ ಅಂತ ಹೀಗೆ ಮತ್ತೆ ಮದುವೆ ಆಗುವ ಬಗ್ಗೆ ಆಲೋಚನೆ ಅಭಿ ಪ್ರಶ್ನಿಸಿದ. ಹ್ಞೂ, ಅಪ್ಪ ಅಮ್ಮ ಇನ್ನೊಂದು ಮದುವೆ ಆಗಲು ಒತ್ತಾಯಿಸ್ತಾ ಇದ್ದಾರೆ. ನಾನು ಇಷ್ಟು ದಿನ ಆರಾಮವಾಗಿರೋಣ ಅಂತ ಸುಮ್ಮನಿದ್ದೆ. ಈಗ ಒಳ್ಳೆ ಪ್ರಪೋಸಲ್ ಸಿಕ್ಕರೆ ಮದುವೆ ಆಗುವುದಾಗಿ ಹೇಳಿದ್ದೇನೆ. ಅಭಿಗೆ ರಶ್ಮಿಯ ಬಗ್ಗೆ ಹೆಮ್ಮೆ ಅನಿಸಾಯಿತು. ತನ್ನನ್ನು ನಂಬಿಸಿ ಮದುವೆಯಾಗಿ ಮೋಸ ಮಾಡಿದ್ದ ದೀಪಕ್ಕೆ ಸಹಾಯ ಮಾಡಿದ್ದಾಳೆ. ಇವಳು ಮೊದಲಿನಿಂದಲೂ ಹೀಗೆ ಎಲ್ರಿಗೂ ಸಹಾಯ ಮಾಡುವಳು. ಅವಳ ಈ ಗುಣವೇ ರಶ್ಮಿಯನ್ನು ಅಭಿಯ ಅಚ್ಚುಮೆಚ್ಚಿನ ಗೆಳತಿಯನ್ನಾಗಿಸಿತು. ಮತ್ತೆ ಮಾಮೂಲಿ ಮಾತುಕತೆ, ಊಟದ ನಂತರ ಅಭಿ ಹೊರಟು ಹೋದ. ಒಂದು ವಾರ ಬಿಟ್ಟು ಅಭಿ ಫೋನ್ ಮಾಡಿದ್ದ. ವೀಕೆಂಡ್ನಲ್ಲಿ ನನ್ನ ಬರ್ತ್ಡೇ ಪಾರ್ಟಿಗೆ ಆಹ್ವಾನಿಸಿದ್ದ. ಖಂಡಿತ ಮಿಸ್ ಮಾಡ್ಕೋಬೇಡ ರಶ್ಮಿ, ಒತ್ತಾಯ ಮಾಡಿ ಹೇಳಿದ್ದ. ರಶ್ಮಿಗೂ ವೀಕೆಂಡ್ನಲ್ಲಿ ಯಾವುದೇ ಕೆಲಸ ಇರಲಿಲ್ಲ. ಹಾಗಾಗಿ ಖಂಡಿತ ಬರುವುದಾಗಿ ಭರವಸೆ ಇದ್ಲು. ಅಂದು ಶನಿವಾರ ಸಂಜೆ ಅಭಿ ಪಾರ್ಟಿ ಹೋಟೆಲ್ ಒಬೆರಾಯ್ನಲ್ಲಿ. ಗೋಲ್ಡನ್ ವರ್ಕ್ ಇದ್ದ ಕೆಂಪು ಘಾಗ್ರಾ ಚೋಲಿ, ಅದಕ್ಕೆ ಮ್ಯಾಚಿಂಗ್ ಆಗಿ ಕೆಂಪು ಹರಳಿನ ನೆಕ್ಲೆಸ್ ಧರಿಸಿದ್ಲು. ಚೆನ್ನಾಗಿ ಶ್ಯಾಂಪೂ ಮಾಡಿದ್ದ ಕೂದಲನ್ನು ಹಾಗೆಯೇ ಬಿಟ್ಟಿದ್ಲು. ಒಂದು ಕೈಗೆ ಗೋಲ್ಡನ್ ಚೈನ್ ವಾಚ್ ಮತ್ತು ಇನ್ನೊಂದು ಕೈಗೆ ಕೆಂಪು ಹರಳಿನ ಬಳೆ. ಅಂತೂ ಬಹಳ ಮುದ್ದಾಗಿ ಕಾಣಿಸ್ತಾ ಇದ್ಲು. ಹೈ ಹೀಲ್ ಚಪ್ಪಲ್ ಧರಿಸಿ ಕೈಯಲ್ಲಿ ಗೋಲ್ಡನ್ ವರ್ಕ್ನ ಸುಂದರ ಪರ್ಸ್ ಹಿಡಿದು ಹೊರಟಳು ರಶ್ಮಿ. ಈ ಅಲಂಕಾರದಲ್ಲಿ ಸ್ಕೂಟಿಯಲ್ಲಿ ಹೋಗಲು ಇಷ್ಟವಾಗದೆ ಆಟೋ ಹಿಡಿದು ಅಭಿ ಹೇಳಿದ ಹೋಟೆಲ್ ಒಬೆರಾಯ್ಗೆ ಸರಿಯಾಗಿ ಸಾಯಂಕಾಲ ಆರು ಗಂಟೆಗೆ ತಲುಪಿದ್ಲು. ರಶ್ಮಿ ಅಭಿಗಾಗಿ ಅತ್ತಿತ್ತ ಹುಡುಕ್ತಿರುವಾಗ, ಹಾಯ್ ರಶ್ಮಿ, ಅಂತೂ ಬಂದೆಯಲ್ಲ, ಎಲ್ಲಿ ಕೈ ಕೊಡುತ್ತೀಯ ಅಂದ್ಕೊಂಡೆ. ಅಭಿ ಕೂಗಿಗೆ ತಿರುಗಿ ನೋಡಿದ್ಲು ರಶ್ಮಿ. ಅಭಿ ಬಿಳಿ ಅಂಗಿಯ ಮೇಲೆ ನೀಲಿ ಕೋಟ್, ನೀಲಿ ಪ್ಯಾಂಟ್ ಕೋಟಿಗೆ ಸಿಕ್ಕಿಸಿದ ರೆಡ್ ರೋಸ್ನಲ್ಲಿ ತೇಟ್ ಮದುಮಗನಂತೆ ಕಾಣಿಸ್ತಾ ಇದ್ದ. ವಿಶು ಹ್ಯಾಪಿ ಬರ್ತ್ಡೇ ಅಭಿ, ತುಂಬ ಹ್ಯಾಂಡ್ಸಮ್ ಆಗಿ ಕಾಣ್ತಾ ಇದ್ಯಾ, ಮುಚ್ಚು ಮರೆಯಿಲ್ಲದೆ ತನಗೆ ಅನಿಸಿದ್ದನ್ನು ಹೇಳಿದ್ಲು ರಶ್ಮಿ. ರಶ್ಮಿಗೂ ಅಭಿ ಮಾತು ಕೇಳಿ ನಗು ಬಂತು. ಇವನ ಬರ್ತ್ಡೇ ಪಾರ್ಟಿ ಅಂತ ಇಷ್ಟೆಲ್ಲ ಡ್ರೆಸ್ ಮಾಡಿಕೊಂಡು ಬಂದೇನಲ್ಲ ಎನಿಸಿತು. ಅಭಿ ಅವಳ ಕಾಲೇಜ್ ಮೇಟ್. ಅವನು ಮೊದಲಿನಿಂದಲೂ ತುಂಬ ಸಂಕೋಚ ಸ್ವಭಾವದವನು. ಆದರೆ ಈಗ ಹಾಗಿಲ್ಲ, ತುಂಬ ಬೋಲ್ಡ್ ಆಗಿದ್ದಾನೆ. ಮೊದಲಿನ ಹಿಂಜರಿಕೆ ಇಲ್ಲ, ತುಂಬ ಕಾನ್ಫಿಡೆಂಟ್ ಆಗಿದ್ದಾನೆ ಅನಿಸಿತು ರಶ್ಮಿಗೆ. ಬಾ ರಶ್ಮಿ, ಇಲ್ಲೇ ಕೂರೋಣ, ಮೊದಲೇ ರಿಸರ್ವ್ ಮಾಡಿದ್ದ ಟೇಬಲ್ಗೆ ಕರೆದೊಯ್ದ ಅಭಿ. ಹೋಟೆಲ್ನ ವಾತಾವರಣ ತುಂಬ ಚೆನ್ನಾಗಿತ್ತು. ವೀಕೆಂಡ್ಗಾಗಿ ಹೊರಗಡೆ ಪೂಲ್ ಸುತ್ತ ಡೈನಿಂಗ್ ಟೇಬಲ್ ಹಾಕಲಾಗಿತ್ತು. ವೀಕೆಂಡ್ ಅನುಭವವನ್ನು ಸ್ಮರಣೀಯನನ್ನಾಗಿಸಲು ಕ್ಯಾಂಡಲ್ ಲೈಟ್ ಡಿನ್ನರ್ ವ್ಯವಸ್ಥೆ ಮಾಡಲಾಗಿತ್ತು. ಸುತ್ತ ಕಣ್ಣಾಡಿಸಿದ್ಲು ರಶ್ಮಿ. ಎಲ್ಲ ಟೇಬಲ್ಗಳಲ್ಲೂ ಹುಡುಗ ಹುಡುಗಿ ಜೋಡಿಗಳೇ ಹರಟೆ ಹೊಡೆಯುತ್ತಾ ತಿನ್ನುತ್ತಾ ಇದ್ದ ದೃಶ್ಯ ಕಾಣಿಸ್ತಾ ಇತ್ತು. ಬಹುಶಃ ಲವ್ ಬರ್ಡ್ಗಳಿಗೆ ಈ ಜಾಗ ಸೂಕ್ತ ಎಂದುಕೊಂಡ್ಲು ರಶ್ಮಿ. ಎಲ್ಲವನ್ನೂ ಅಭಿಯೇ ಆರ್ಡರ್ ಮಾಡಿದ. ಬರೀ ಅವನದೇ ಮಾತು ಮಾತು. ತನ್ನ ಅಮೆರಿಕದ ವರ್ಕ್ ಲೈಫ್ ಬಗ್ಗೆ ವಿವರಿಸುತ್ತಾ ತಾನು ಈ ಮಟ್ಟಕ್ಕೆ ಹೇಗೆ ತಲುಪಿದೆ ಎಂದು ವಿವರಿಸಿದ. ಮೌನನಾಗಿ ಅವನ ಮಾತನ್ನು ಕೇಳಿಸಿಕೊಳ್ಳುತ್ತಿದ್ದ ರಶ್ಮಿ ನಡು ನಡುವೆ ತನ್ನ ಮೆಚ್ಚುಗೆಯನ್ನು ವ್ಯಕ್ತಪಡಿಸ್ತಾ ಇದ್ಲು. ಗಂಟೆ ಹತ್ತಾಯಿತು ಅಭಿ, ಹೊರಡೋಣ್ವೆ? ರಶ್ಮಿಯ ಮಾತಿಗೆ ಅಭಿ ಎಚ್ಚೆತ್ತ ರಶ್ಮಿಯನ್ನೇ ದಿಟ್ಟಿಸಿದ. ಆ ಮಂದವಾದ ಬೆಳಕಿನಲ್ಲಿ ರಶ್ಮಿ ಅಪ್ಸರೆಯಂತೆ ಕಾಣಿಸ್ತಾ ಇದ್ದಾಳೆ ಅಂದುಕೊಂಡ. ತಕ್ಷಣ ಅವಳ ಬಲಗೈ ಹಿಡಿದುಕೊಂಡ. ಇದನ್ನು ನಿರೀಕ್ಷಿಸದ ರಶ್ಮಿ ಒಮ್ಮೆಲೆ ಅವಕ್ಕಾದ್ಲು. ಅಭಿ ಇಷ್ಟು ಸಲಿಗೆ ತೆಗೆದುಕೊಳ್ಳುತ್ತಾನೆ ಎಂದುಕೊಂಡಿರಲಿಲ್ಲ. ಅವಳು ರಿಯಾಕ್ಟ್ ಮಾಡುವ ಮೊದಲೇ ಅವಳ ಕೈಗೆ ಯಾವುದೋ ಹಳೆಯ ಮಡಚಿದ ಕಾಗದವೊಂದನ್ನು ಕೊಟ್ಟ. ರಶ್ಮಿಗೆ ಆಶ್ಚರ್ಯದಿಂದ ಅಭಿ ಏನೋ ಇದು ಎಂದು ಅನುಮಾನಿಸುತ್ತಾ ಪ್ರಶ್ನಿಸಿದ್ಲು. ರಶ್ಮಿ, ಇದು ನಿನಗಾಗಿಯೇ ಕೊಡಬೇಕೆಂದು ಕಾಲೇಜು ದಿನಗಳಲ್ಲಿ ಬರೆದ ಪತ್ರ. ನೀನು ಯಾವಾಗಲೂ ನನಗೆ ಸಹಾಯ ಮಾಡ್ತಾ ಇದ್ದೆ. ನಿನಗೆ ನನ್ನ ಮೇಲೆ ಅನುಕಂಪ ಜಾಸ್ತಿ ಇತ್ತು. ಆದರೆ ನಾನು ಒಳಗೊಳಗೆ ನಿನ್ನನ್ನು ಆರಾಧಿಸ್ತಾ ಇದ್ದೆ, ಪೂಜಿಸ್ತಾ ಇದ್ದೆ, ಪ್ರೇಮಿಸ್ತಾ ಇದ್ದೆ. ನಿನ್ನಲ್ಲಿ ನನ್ನ ಪ್ರೀತಿಯನ್ನು ಹೇಳುವ ಧೈರ್ಯ ನನಗಿರಲಿಲ್ಲ. ಯಾಕಂದರೆ ನೀನು ಎಲ್ಲ ರೀತಿಯಿಂದಲೂ ನನಗಿಂತ ಮೇಲಿದ್ದೆ. ಆದರೂ ಕಾಲೇಜು ಬಿಡುವ ಮೊದಲು ನಿನಗೆ ಹೇಳಲೇಬೇಕೆಂದು ಈ ಪತ್ರವನ್ನು ಬರೆದೆ. ಅದನ್ನು ಕೊಡೋಣ ಎಂದು ಆ ದಿನ ಕಾಲೇಜಿಗೆ ಬಂದೆ. ಆದರೆ ನೀನು ಅದೇ ದಿನ ನಿನ್ನ ಮದುವೆ ಎಂಗೇಜ್ಮೆಂಟ್ ವಿಷಯ ಹೇಳಿದೆ. ನನಗೆ ಆಘಾತವಾಯಿತು, ದಿಕ್ಕೇ ತೋಚಲಿಲ್ಲ. ನನ್ನಲ್ಲಿ ಹಣ, ಕೆಲಸ ಏನೂ ಇಲ್ಲದೆ ಅಸಹಾಯಕ ಸ್ಥಿತಿಯಲ್ಲಿ ಏನೂ ಮಾಡಲಾರದೆ ಈ ಪತ್ರವನ್ನು ಜೇಬಲ್ಲೇ ಉಳಿಸಿಕೊಂಡಿದ್ದೆ. ಆದರೆ ನಿನ್ಮೇಲಿನ ಪ್ರೀತಿ ನನ್ನೊಳಗೆ ಸದಾ ಹಸಿರಾಗಿತ್ತು. ಅಮೇರಿಕದ ದಿನಗಳಲ್ಲೂ ಈ ಪತ್ರವನ್ನು ನನ್ನ ಜೊತೆನೇ ಇಟ್ಕೊಂಡಿದ್ದೆ. ನೀನು ಇನ್ನೊಬ್ಬನ ಹೆಂಡತಿಯಾದ ಮೇಲೂ ನನ್ನ ಪ್ರೀತಿ ಸಾಯಲಿಲ್ಲ. ಯಾಕಂದರೆ ನನ್ನದು ನಿಜವಾದ ಪ್ರೀತಿ. ನನ್ನ ಪ್ರಕಾರ ನಾವು ಯಾರನ್ನಾದರೂ ನಿಜವಾಗಿ ಪ್ರೀತಿಸಿದರೆ ಅವರು ದೂರವಾದರೂ ಅಥವಾ ಮದುವೆಯಾಗಿ ಹೋದ ತಕ್ಷಣ ಪ್ರೀತಿನೂ ಹೊರಟು ಹೋಗುವುದಿಲ್ಲ ಎಂದು ನನ್ನ ಅಭಿಪ್ರಾಯ. ಹಾಗೊಂದು ವೇಳೆ ಆದಲ್ಲಿ ಅದು ನಿಜವಾದ ಪ್ರೀತಿನೇ ಅಲ್ಲ. ನಿಜವಾಗಿ ವ್ಯಕ್ತಪಡಿಸಲಾಗದಿದ್ದರೂ ಸಾಯೋ ತನಕ ನಮ್ಮಲ್ಲಿ ಗುಪ್ತವಾಗಿ ಇದ್ದು ಬಿಡುತ್ತದೆ. ನೀನು ಬೇರೊಬ್ಬನ ಹೆಂಡತಿಯಾದ ಕೂಡಲೇ ನಿನ್ನ ಮೇಲಿನ ನನ್ನ ಪ್ರೀತಿ ಹೊರಟು ಹೋಗಿರಲಿಲ್ಲ. ಆದರೆ ನಿನ್ನ ಲೈಫ್ನಲ್ಲಿ ಬಂದು ನಿನ್ನ ಜೀವನ ಹಾಳು ಮಾಡುವಂತಹ ಹುಚ್ಚುತನ, ಕೆಟ್ಟತನ ನನ್ನಲ್ಲಿರಲಿಲ್ಲ. ಬಹುಶಃ ನಾನು ಬೇರೆಯವರನ್ನು ಮದುವೆಯಾಗಿದ್ದರೂ ನಿನ್ನ ಮೇಲಿನ ನನ್ನ ಪ್ರೀತಿ ಕಡಿಮೆ ಆಗ್ತಾ ಇರಲಿಲ್ಲ. ಈ ಪ್ರೀತಿ ನನ್ನಲ್ಲೇ ಒಳಗೊಳಗೆ ಉಳಿದಿರ್ತಾ ಇತ್ತು. ನಿನಗಿದು ವಿಚಿತ್ರ ಎನಿಸಿರಬಹುದು, ಆದರೆ ಇದು ಸತ್ಯ ಎನ್ನುತ್ತಾ ತನ್ನ ಕೋಟಿಗೆ ಸಿಕ್ಕಿಸಿದ್ದ ಕೆಂಪು ಗುಲಾಬಿಯನ್ನು ಅವಳ ಕೈಗೆ ಕೊಡುತ್ತಾ, ರಶ್ಮಿ, I love you. ಈ ಮಾತನ್ನು ಯಾವತ್ತೂ ಹೇಳಬೇಕಂತಿದ್ದೆ, ಇವತ್ತು ಅವಕಾಶ ಸಿಕ್ಕಿದೆ. ಅವತ್ತಿನಷ್ಟೇ ಈಗಲೂ ನಾನು ನಿನ್ನನ್ನು ಪ್ರೀತಿಸ್ತಾ ಇದ್ದೇನೆ. ನಿನಗೆ ನನ್ನ ಮೇಲೆ ಪ್ರೀತಿ ನಂಬಿಕೆ ಇದ್ದರೆ ನನ್ನ ಪ್ರೀತಿಗೆ ಒಪ್ಪಿಗೆ ನೀಡಿ ನನ್ನ ಬಾಳ ಸಂಗಾತಿಯಾಗು. ಅವಳ ಕೈ ಹಿಡಿದು ಪ್ರೇಮ ನಿವೇದನೆ ಮಾಡಿಕೊಂಡ ಅಭಿ.
ರಶ್ಮಿ ಅವನ ಮಾತು ಕೇಳಿ ಆಘಾತಕ್ಕೊಳಗಾಗಿದ್ಲು. ತಾನೆಣಿಸದ ನಾಟಕೀಯ ಹಂತಕ್ಕೆ ತಲುಪಿತ್ತು ಈ ಬರ್ತ್ಡೇ ಪಾರ್ಟಿ. ಅವನ ಕೈಯಲ್ಲಿದ್ದ ಅವಳ ಕೈ ಅವನ ಸ್ಪರ್ಶಕ್ಕೆ ಬೆಚ್ಚಗಾಗಿತ್ತು. ರಮಣೀಯ ರಾತ್ರಿ. ಇಷ್ಟು ಸುಂದರ ಯುವಕ ತನ್ನ ಪ್ರೀತಿಯ ನಿವೇದನೆ ಮಾಡ್ತಾ ಇದ್ರೆ ಬಹುಶಃ ರಶ್ಮಿ ಟೀನೇಜ್ ಹುಡುಗಿಯಾಗಿದ್ರೆ ಅಲ್ಲೇ ಕರಗಿ ಬಿಡ್ತಾ ಇದ್ಲೋ ಏನೋ. ರಶ್ಮಿಯ ಹೃದಯ ತೀವ್ರವಾಗಿ ಹೊಡೆದುಕೊಳ್ಳುತ್ತಿತ್ತು. ನೋಡ್ ರಶ್ಮಿ, ನಿನ್ನ ಮನಸ್ಥಿತಿ ನನಗೆ ಅರ್ಥವಾಗುತ್ತದೆ. ನೀನು ನನಗೆ ಆಗಲೇ ಉತ್ತರ ಹೇಳಬೇಕಾಗಿಲ್ಲ, ಒಂದೆರಡು ದಿನ ಯೋಚನೆ ಮಾಡಿ ಹೇಳು. ಅಭಿ ಅವಳಿಗೆ ತಕ್ಷಣಕ್ಕೆ ಬಿಡುಗಡೆ ನೀಡಿದ್ದ. ಬಾ, ಮನೆಗೆ ಡ್ರಾಪ್ ಮಾಡ್ತೀನಿ ಎಂದ. ರಶ್ಮಿ ಮಾತಿಲ್ಲದೆ ಕಾರು ಹತ್ತಿದ್ಲು. ಕಾರಿನಲ್ಲಿ ರಶ್ಮಿ ಅಭಿಯ ಮುಖವನ್ನು ನೋಡಲಿಲ್ಲ. ಏನೋ ಹಿಂಜರಿಕೆ. ದಾರಿಯುದ್ದಕ್ಕೂ ಮೌನವಾಗಿ ಡ್ರೈವ್ ಮಾಡಿದ ಅಭಿ ಅವಳನ್ನು ಮನೆಗೆ ಬಿಟ್ಟು ನಿನ್ನ ಉತ್ತರಕ್ಕಾಗಿ ಕಾಯ್ತಾ ಇರುತ್ತೇನೆ, ಗುಡ್ ನೈಟ್ ಎಂದು ಹೇಳಿ ಹೊರಟು ಹೋದ. ಮನೆಗೆ ಬಂದವಳೆ ಬಟ್ಟೆಯನ್ನು ಬದಲಾಯಿಸದೆ ಹಾಗೇನೆ ಸೋಫಾ ಮೇಲೆ ಕುಳಿತು ಬಿಟ್ಲು ರಶ್ಮಿ. ಅವಳ ತಲೆ ತುಂಬ ಅಭಿನೇ ತುಂಬಿಕೊಂಡಿದ್ದ. ಅಷ್ಟರಲ್ಲಿ ಮೊಬೈಲ್ ರಿಂಗ್ ಆಯಿತು. ಅವಳ ಅಮ್ಮನ ಫೋನ್. ಹೇಗಿದೆಯಾ ರಶ್ಮಿ? ಅಮ್ಮನ ಧ್ವನಿ ಕೇಳಿ ಸ್ವಲ್ಪ ಮನಸ್ಸಿಗೆ ಹಾಯೆನಿಸಿತು. ಅವರು ತನ್ನ ತಂಗಿಯ ಮಗಳ ಮದುವೆಗೆ ತುಮಕೂರಿಗೆ ಹೋಗಿ ಬಂದಿದ್ರು. ಬರೀ ಆ ಮದುವೆ ವಿಷಯನೇ ಅಮ್ಮ ಮಾತನಾಡಿದ್ದು. ಕೊನೆಗೆ ಅಮ್ಮ ಹೇಳಿದ್ರು, ರಶ್ಮಿ, ಅಲ್ಲಿ ದೀಪಕ್ ಮತ್ತು ಅವನಮ್ಮ ಬಂದಿದ್ರು. ರಶ್ಮಿ ಏನೂ ಮಾತನಾಡಲಿಲ್ಲ. ಅಮ್ಮನೇ ಮತ್ತೆ ಮುಂದುವರಿಸಿದ್ರು. ದೀಪಕ್ ತುಂಬ ಇಳಿದು ಹೋಗಿದ್ದಾನೆ. ನಿನ್ನನ್ನು ಮದುವೆಯಾಗಿ ನಿನಗೆ ಮೋಸ ಮಾಡಿದ ಅವನಿಗೆ ದೇವರು ಸರಿಯಾಗಿಯೇ ಶಿಕ್ಷೆ ಕೊಟ್ಟಿದ್ದಾನೆ. ಅಮ್ಮ ಹೇಳುತ್ತಿದ್ದಂತೆ ರಶ್ಮಿಗೆ ಆಶ್ಚರ್ಯವಾಯಿತು. ಯಾಕಮ್ಮ, ದೀಪಕ್ಗೆ ಏನಾಯಿತು? ನಿನ್ನ ಡೈವೋರ್ಸ್ ಆದಮೇಲೆ ಅಮ್ಮನನ್ನು ಒಪ್ಪಿಸಿ ಪ್ರೀತಿಸಿದ ಹುಡುಗಿಯನ್ನು ಮದುವೆ ಆಗ್ಬೇಕಂತಿದ್ದ. ಆದರೆ ಅವಳು ಅವಳ ಅಪ್ಪನ ಒತ್ತಾಯಕ್ಕೆ ಬೇರೆ ಮದುವೆ ಆದ್ಲಂತೆ. ಛೇ, ದೀಪಕ್ಕೆ ಹೀಗಾಗಬಾರ್ದಿತ್ತು. ರಶ್ಮಿಗೆ ದೀಪಕ್ ಬಗ್ಗೆ ಅಯ್ಯೋ ಎನಿಸಿತು. ಈಗ ಆಘಾತದಿಂದ ಚೇತರಿಸಿಕೊಂಡಿದ್ದು ಬೇರೆ ಮದುವೆ ಆಗೋಕೆ ಒಪ್ಪಿದ್ದಾನಂತೆ. ನೀನು ಮತ್ತೆ ಮದುವೆ ಆಗಿಲ್ಲ ಅಂತ ಅವರಿಗೆ ಗೊತ್ತಾಗಿದೆ. ಹಾಗಾಗಿ ನೀನು ಒಪ್ಪಿದ್ರೆ ನಿನ್ನನ್ನು ಮತ್ತೆ ಮದುವೆ ಮಾಡಿಕೊಳ್ಳುವ ಪ್ರಸ್ತಾಪ ಮಾಡಿದ್ದಾರೆ. ರಶ್ಮಿ ಏನೂ ಹೇಳಲಿಲ್ಲ. ಅಲ್ಲ ಕಣೆ, ನನಗೂ ಇದು ಸರಿ ಎನಿಸ್ತಾ ಇದೆ. ಹೇಗೂ ನಿನ್ನನ್ನು ಒಮ್ಮೆ ಮದುವೆ ಆದವನೇ. ಅಮ್ಮ ಹೇಳುತ್ತಿರುವಂತೆ ಅಪ್ಪ ಫೋನ್ ಕೈಗೆ ತೆಗೆದುಕೊಂಡು, ನೋಡಮ್ಮ ರಶ್ಮಿ, ನಿನ್ನ ಅಮ್ಮ ಹೇಳಿದ್ರು ಎಂದು ನೀನು ಒಪ್ಪಬೇಕಾಗಿಲ್ಲ. ನಿನ್ನ ಅಮ್ಮ ಹಳೆಯ ಕಾಲದವರು ಎಂದರು. ರಶ್ಮಿಗೂ ತನ್ನ ಅಮ್ಮನ ಆತಂಕ ಗೊತ್ತಿತ್ತು. ತನ್ನ ಒಬ್ಬಳೇ ಮಗಳ ಮದುವೆ ಮುರಿದು ಬಿದ್ದದ್ದೇ ಅವರ ಚಿಂತೆ. ಒಳಗೊಳಗೆ ತುಂಬ ಕೊರಗ್ತಾ ಇದ್ರು. ಹಾಗಾಗಿ ರಶ್ಮಿಗೆ ಅಮ್ಮನ ಮೇಲೇನೂ ಬೇಸರವಾಗಲಿಲ್ಲ. ಬಿಡಪ್ಪ, ಅಮ್ಮನ ಬಗ್ಗೆ ನನ್ಗೊತ್ತಿಲ್ವಾ ಎಂದು ರಶ್ಮಿ ಅಪ್ಪನಲ್ಲಿ ಅಂದು ಅಭಿಯ ಜೊತೆ ನಡೆದ ಘಟನೆಯನ್ನು ಹೇಳ್ಕೊಂಡ್ಲು. ನೋಡಮ್ಮ, ನೀನು ಬುದ್ಧಿವಂತಲು. ದೀಪಕ್ ಅಥವಾ ಅಭಿ ಯಾರಾದರೂ ನಮ್ಮ ಅಭ್ಯಂತರವಿಲ್ಲ. ನಿನ್ನ ನಿರ್ಧಾರದ ಮೇಲೆ ನಮಗೆ ಗೌರವವಿದೆ. ಆದರೆ ಯಾವುದಕ್ಕೂ ಸರಿಯಾಗಿ ಯೋಚನೆ ಮಾಡಿ ನಿರ್ಧರಿಸು ಎಂದವರೇ ಮಾತು ಮುಗಿಸಿದ್ರು. ರಶ್ಮಿಗೆ ಆಘಾತದ ಮೇಲೆ ಆಘಾತ.
ಒಂದೇ ದಿನ ಎರಡು ಪ್ರಪೋಸಲ್ಸ್, ತಲೆ ಚಿಟ್ಟು ಹಿಡಿಯತೊಡಗಿತ್ತು. ಅಭಿ ನಿಜವಾಗ್ಲೂ ನನ್ನನ್ನು ತುಂಬ ಪ್ರೀತಿಸ್ತಾನೆ, ಅದಕ್ಕೆ ಅವನು ಇಟ್ಟುಕೊಂಡ ಪ್ರೇಮ ಪತ್ರವೇ ಸಾಕ್ಷಿ. ಅವನು ತನ್ನಲ್ಲಿ ಪ್ರೇಮ ನಿವೇದನೆ ಮಾಡಿಕೊಳ್ಳುವಾಗ ಅವನ ಕಣ್ಣಲ್ಲಿ ನಿಜವಾದ ಪ್ರೀತಿ ಪ್ರತಿಫಲಿಸ್ತಾ ಇತ್ತು. ಅವನ ಮಾತಲ್ಲಿ ಖಂಡಿತ ಸುಳ್ಳಿರಲಿಲ್ಲ ಎಂದು ಅವಳಿಗೆ ಮನದಟ್ಟಾಗಿತ್ತು. ಅವನಿಗೆ ನಾನಲ್ಲದೆ ಬೇರೆ ಹುಡುಗಿ ಸಿಗುವುದೇನೂ ಕಷ್ಟ ಅಲ್ಲ, ಒಳ್ಳೆಯ ಕೆಲಸ, ನೋಡೋಕ್ಕೂ ರೂಪವಂತ. ಮತ್ತೆ ದೀಪಕ್ ಮದುವೆ ಮೋಸ ಬಿಟ್ಟರೆ ಒಳ್ಳೆಯವನೇ. ಬೇರೆಯವರಾಗಿದ್ದರೆ ತನ್ನ ಜೊತೆ ಸಂಸಾರ ಮಾಡಿಕೊಂಡೇ ಗೊತ್ತಾಗದಂತೆ ಪ್ರೀತಿಸಿದವಳ ಜೊತೆನೂ ಸಂಬಂಧ ಇರಿಸ್ಕೊಂಡು ಹೋಗ್ತಾ ಇದ್ರು, ಅಥವಾ ತನ್ನ ದೇಹ ಸುಖ ಉಂಡ ಮೇಲೆ ತನ್ನ ಕತೆ ಹೇಳಿ ದೂರವಾಗಬಹುದಿತ್ತು. ಆದರೆ ದೀಪಕ್ ತುಂಬ ಸಭ್ಯಸ್ಥ. ಒಂದು ವರ್ಷದಲ್ಲಿ ಒಂದು ದಿನ ತನ್ನನ್ನು ಕಾಮನೆಯ ಕಣ್ಣಲ್ಲಿ ನೋಡಿರಲಿಲ್ಲ. ತುಂಬ ಗೌರವಯುತವಾಗಿ ನಡೆದುಕೊಂಡಿದ್ದ. ಮತ್ತೆ ಇಲ್ಲಿಯ ತನಕ ತನ್ನ ಸುದ್ದಿಗೆ ಬಂದಿರಲಿಲ್ಲ. ಪಾಪ, ಪ್ರೀತಿಸಿದವಳು ಕೈ ಕೊಟ್ಟಾಗ ತುಂಬ ನೊಂದಿರಬೇಕು ಎಂದ್ಕೊಂಡ್ಲು. ಅಮ್ಮನನ್ನು ನೋಡಿದರೆ ದೀಪಕ್ ಹೇಗಿದ್ರೂ ನಿನ್ನ ಗಂಡನಾಗಿದ್ದ, ಅವನೇ ಸೂಕ್ತ ಎಂದ ಹಾಗಿತ್ತು. ಮತ್ತೆ ಸಮಾಜದ ಒಪ್ಪಿಗೆಗೆ ಹೋದರೂ ದೀಪಕ್ನೇ ಹೆಚ್ಚು ಸೂಕ್ತ ಅನಿಸಿತ್ತು. ತನ್ನ ನಿರ್ಧಾರಕ್ಕೆ ಕಾಯುತ್ತಿರುವ ವ್ಯಕ್ತಿಗಳಿಗೆ ತನ್ನ ಸರಿಯಾದ ನಿರ್ಧಾರವನ್ನು ತಿಳಿಸುವುದು ತುಸು ಕಷ್ಟವೆನಿಸಿತ್ತು. ಎಲ್ಲ ರೀತಿಯಲ್ಲಿ ಯೋಚಿಸಿ ಕೊನೆಗೊಂದು ತೀರ್ಮಾನಕ್ಕೆ ಬಂದ ಮೇಲೆ ಹೋಗಿ ಮಲಗಿ ನಿದ್ರಿಸಿದ್ಲು ರಶ್ಮಿ. ಬೆಳಗ್ಗೆದ್ದವಳೆ ಕಾಫಿ ಕುಡಿದು ಅಪ್ಪನಿಗೆ ಫೋನ್ ಮಾಡಿ, ಅಪ್ಪ, ದೀಪಕ್ಕೆ ನಾನು ಅನಿವಾರ್ಯತೆ, ಆದರೆ ಅಭಿಗೆ ಹಂಬಲಿಕೆ. ದೀಪಕ್ಕೆ ನಾನು ಬೇರೆಯವರಿಗಿಂತ ಉತ್ತಮ ಆಯ್ಕೆ, ಏಕೆಂದರೆ ಹೇಗೂ ಒಂದ್ಸಲ ಮದುವೆಯಾಗಿದ್ದವಳು, ಹಾಗಾಗಿ ಓಕೆ. ಆದರೆ ಅಭಿಗೆ ನಾನು ವರ್ಷಾನುಗಟ್ಟಲೆಯಿಂದ ಗುಪ್ತ ಪ್ರೇಮಿ. ನನಗಾಗಿ ಹಂಬಲಿಸಿ ಹಂಬಲಿಸಿ ಮೊದಲನೇ ಚಾನ್ಸ್ ಮಿಸ್ ಮಾಡಿಕೊಂಡಿದ್ರು ಎರಡನೇ ಅವಕಾಶವನ್ನು ಸರಿಯಾದ ಸಮಯದಲ್ಲಿ ಬಳಸ್ಕೊಂಡ. ಅಭಿಯ ಪ್ರೀತಿಯೇ ನನಗೆ ಹೆಚ್ಚು, ಅಭಿಯೇ ನನ್ನ ಆಯ್ಕೆ. ಅಪ್ಪನಿಗೆ ತನ್ನ ನಿರ್ಧಾರವನ್ನು ಸ್ಪಷ್ಟಪಡಿಸುತ್ತಾ ತನ್ನ ಮುಂದಿನ ಜೀವನದ ದಾರಿಗೆ ನಾಂದಿ ಹಾಡಿದ್ಲು. ಈ ಕತೆ ನಿಮ್ಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ರೆ ವಿಡಿಯೋಗೊಂದು ಲೈಕ್ ಕೊಡಿ, ಹಾಗೆ ಪ್ಲೀಸ್ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. ಧನ್ಯವಾದಗಳು.